Gajendragad taluk ಕಾಲಕಾಲೇಶ್ವರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿಯಿಂದ ವಿದ್ಯಾರ್ಥಿಯ ಮೇಲೆ ಹಲ್ಲೆ, ಶಾಲೆಗೆ ಬೀಗ ಜಡಿದು ಪಾಲಕರ ಪ್ರತಿಭಟನೆ. ಹೌದು, ದಿನಾಂಕ ಎರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಗಜೇಂದ್ರಗಡ ತಾಲೂಕಿನ ಕಾಲಕಾಲೇಶ್ವರ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ ವಿಜಯ್ ಕನ್ಯಾಳ್ ಎಂಬ ಎರಡನೇ ತರಗತಿ ಓದುತ್ತಿರುವ ಬಾಲಕನ ಮೇಲೆ ಅದೇ ಶಾಲೆಯ ಒಂದರಿಂದ ಮೂರನೇ ತರಗತಿಗೆ ಪಾಠ ಕಲಿಸುವ ಶಿಕ್ಷಕಿ ಆರ್ ವಿ ಬಾದಾಮಿ ಅವರಿಂದ ಹಲ್ಲೆ ಮಾಡಲಾಗಿದೆ. ಯುವಕನ ಮೈ ಮೇಲೆ ಕೆಂಪು ಕೆಂಪು ಬಾಸುಂಡೆಗಳೆದ್ದು ಇಡೀ ಮೈಯೆಲ್ಲ ಊದಿಕೊಂಡಿದ್ದು ಪಾಲಕರು ಶಾಲೆಗೆ ಬೀಗ ಜಡಿದು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ವಿದ್ಯೆ ಕಲಿಸುವ ಶಿಕ್ಷಕಿಯಿಂದ ಇದೆಂತ ಅಮಾನವೀಯ ಕೃತ್ಯ. N K S T four news bureau, Gajendragad.
ಮಚ್ಚಗಟ್ಟಂಗೆ ಆಕಿದು ಮೆಂಡ್ ಸರಿ ತರಿ ಸರಿ ಇಲ್ರಿ. ಈಗ ಸಾಕಷ್ಟು ಬೇರೆ ಬೇರೆ ಕಡೆ ಹಾಕ್ರಿ ಮಾಸ್ತರ್ ಟೀಚರ್ ಅಂದ್ರೆ ಹಾಕವಲ್ರಿ ಅವರು. ಅವ ಅಧಿಕಾರಿಗಳು ಎಲ್ಲರೂ ಉಣ್ದ ಏನಂತಾರಲ್ರಿ ಅವರು, ಡಿ ಒ ಹೇಳಿದ್ರು ಫೋನ್ ತೆಗಿಯವಲ್ರಿ ಅವ. ಅದಕ್ಕೆ ಈಗ ಟೀಚರ್ ಅವ್ರು ಕಿಲಿ ಹಾಕ್ತೀವಿ ನಾವು. ಕಿಲಿ ಮಾತ್ರ ಒಟ್ಟ ತೆಗಿ ಪೂರಾ ಹುಡುಗ ರಕ್ತ ಮಚ್ಚಗಟ್ಟಂಗೆ ಬಡ್ದಾರ ಅವ್ರು. ಇದಕ್ಕೆ ಏನು ಪರಿಹಾರ ತಗೊಂತೀರಿ ನೀವು? ಬೇಕಾದ್ರೆ ಬಂದರು ನಾವು ಕಾ ತೆಗೀಗ ಅದು.